ಫ್ರೆಂಡ್ಸ್, ನನ್ನ ಹೆಸರು ಶ್ವೇತಾ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹದಿನೈದನೇ ಸಾಲಿನ ತೋಟಗಾರಿಕೆ ಇಲಾಖೆಯಿಂದ ಸಹಾಯಧನ ಪಡೆಯಲು ರೈತರ ನೋಂದಣಿ ಅರ್ಜಿ. ನೀವೆಲ್ಲರೂ ಕೂಡ ಈ ಫಾರ್ಮ್ನ ತೋಟಗಾರಿಕೆ ಇಲಾಖೆಗೆ ಹೋಗಿ ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ತೋಟಗಾರಿಕೆ ಇಲಾಖೆ ಯಾವುದು ಹತ್ತಿರ ಇದೆ ಅಲ್ಲಿಗೆ ಈಗಲೇ ಭೇಟಿ ಕೊಡಿ. ಏಕೆಂದರೆ ಜನವರಿ ಹದಿನೈದಕ್ಕೆ ಲಾಸ್ಟ್ ಡೇಟ್ ಇದೆ ಇದು. ಬೇಗ ಫಾರ್ಮ್ನ ಇಸ್ಕೊಂಬಂದು ಫಿಲ್ ಮಾಡಿ ನೀವು ನೀಡಬೇಕಾಗತ್ತೆ. ಇದು ಹೇಗಿದೆ ಫಾರಮ್ಮು, ಹೇಗೆ ಫಿಲ್ ಮಾಡೋದು ಅಂತ ನಾನು ನಿಮಗೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನೈಂಟಿ ಪರ್ಸೆಂಟ್ ರಿಯಾಯಿತಿಯಲ್ಲಿ ಸಬ್ಸಿಡಿ ಸಿಗ್ತಾ ಇದೆ, ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ. ಒಂದು ಒಂದು ಸಲ ನಿಮ್ಮ ತೋಟಗಾರಿಕೆ ಇಲಾಖೆಗೆ ಭೇಟಿ ಕೊಡಿ. ಯಾರೆಲ್ಲ ರೈತರಿದ್ದೀರಾ ಅವರೆಲ್ಲ ಫಸ್ಟ್ ಈ ಕೆಲಸ ಮಾಡಬೇಕಾಗತ್ತೆ. ಇದು ಪತ್ರ ರೀತಿ ಇದೆ. ಗೆ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು, ಜಿಲ್ಲಾ ಪಂಚಾಯತ್ ತಿಕ್ ಚಿಕ್ಕಮಗಳೂರು ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ನಮ್ಗೆ ಹತ್ರ ಇರೋದು ಚಿಕ್ಕಮಗಳೂರು. ಸೊ ನಾವು ಹಾಗಾಗಿ ಇವೆರಡನ್ನ ಮೆನ್ಷನ್ ಮಾಡಿದ್ದೀವಿ. ನಿಮಗೆಲ್ಲ ಯಾವುದು ಜಿಲ್ಲೆ ತಾಲೂಕಿದೆ ಅದನ್ನು ಮೆನ್ಷನ್ ಮಾಡಿ. ವೈಯಕ್ತಿಕ ವಿವರಗಳು ಅಂದರೆ ರೈತರ ವಿವರಗಳನ್ನ ನಾವಿಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ, ಆ್ಯಡ್ ಮಾಡ್ಕೋಬೇಕಾಗತ್ತೆ, ಆಯಿತಾ? ರೈತನ ಹೆಸರು, ತಂದೆಯ ಅವ್ರ ಗಂಡನ ಹೆಸರನ್ನು ಹಾಕ್ಕೊಳ್ಳಿ, ಆಧಾರ್ ಸಂಖ್ಯೆ ಹಾಕ್ಕೊಳ್ಳಿ. ಆಧಾರ್ನಲ್ಲಿ ನಿಮ್ಮದು ಇಂಗ್ಲೀಷ್ನಲ್ಲಿರುತ್ತಲ್ಲ ಅದನ್ನು ಬರಿಬೇಕಾಗುತ್ತೆ. ಮೊಬೈಲ್ ದೂರವಾಣಿ ಸಂಖ್ಯೆ, ಲಿಂಗ, ವರ್ಗ, ಪರಿಶಿಷ್ಟ ಜಾತಿ ಪಂಗಡ, ಇದೇನು ಆ್ಯಡ್ ಮಾಡಿಲ್ಲ ಅಂದರೂ ನಡೆಯುತ್ತೆ. ವಿಶೇಷ ಚೇತನರು ಅದನ್ನು ಹಾಕ್ಕೊಳ್ಳಿ. ವಿಸಾದ ವಿಳಾಸವನ್ನು ಬರ್ಕೋಬೇಕಾಗುತ್ತೆ. ಗ್ರಾಮ, ಹೋಬಳಿ, ತಾಲೂಕು, ಜಿಲ್ಲೆ, ಆಯಿತಾ? ಇದನ್ನೆಲ್ಲ ನಿಮ್ಗೆ ನಿಮ್ದು ಯಾವ್ದನ್ನ ಅದನ್ನು ಹಾಕ್ಕೊಳ್ಳಿ. ಯಾರಿಗೆ ಚೆನ್ನಾಗಿ ಬರೆಯೋಕ್ಕೆ ಬರುತ್ತೆ ಅವ್ರ ಹತ್ರ ಬರೆಸ್ಕೊಳ್ಳಿ, ಯಾವುದೇ ಮಿಸ್ಟೇಕ್ನ ಮಾಡಬೇಡಿ. ಯೋಜನೆಯ ಹೆಸರು D M S K S Y. ಆಯ್ಕೆ ಮಾಡಿಕೊಂಡಿರುವ ಕಂಪನಿಯ ಹೆಸರು, ನಾವು ಡ್ರಿಪ್ಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ, ಹಾಗಾಗಿ ನಾವು ಡ್ರಿಪ್ನ ಆ್ಯಡ್ ಮಾಡ್ಕೊಳ್ತೀವಿ. ನೀವು ಯಾವ್ದು ಬೇಕು ಅದನ್ನ ತರಕಾರಿ ಬೆಳಿತೀರಾ, ಇಲ್ಲಾಂದರೆ ಬೇರೆ ಥರ ತೆಂಗು, ಈ ಥರ ಎಲ್ಲದಕ್ಕೂ ಸಬ್ಸಿಡಿ ಬಂದಿದೆ, ಬೇಗ ಯೂಸ್ ಮಾಡ್ಕೊಳ್ಳಿ. ಜಮೀನಿನ ವಿವರ, ತಾಲೂಕು, ಹೋಬಳಿ, ಗ್ರಾಮ, ಸರ್ವೆ ನಂಬರ್, ವಿಸ್ತೀರ್ಣ, ಇದೆಲ್ಲ ನಿಮ್ಮ ಪಾಣಿಲಿರುತ್ತೆ, ನೋಡಿಬಿಟ್ಟು ನೀಟಾಗಿ ಹಾಕ್ಕೊಳ್ಳಿ. ನೀರಾವರಿ ಸೌಲಭ್ಯ, ರೈತರ ವರ್ಗ, ನೀರಾವರಿ ಸೌಲಭ್ಯಕ್ಕೆ ಹಾಕ್ಕೊಂಡಿದ್ದೀವಿ. ಕೊಳವೆ ಬಾವಿ, ಬಾವಿ, ಕೆರೆ, ಚಾನಲ್, ಮಳೆ ಆಧಾರಿತ ಈ ಥರ ಎಲ್ಲ ಇದೆ. ನಿಮ್ಮದು ಯಾವುದು ನೋಡಿ ಮೆನ್ಷನ್ ಮಾಡ್ಕೊಳ್ಳಿ, ಹಾಕ್ಕೊಂಡು ಬೇಗ ಭೇಟಿ ನೀಡಿ. ಇದು ತುಂಬ ಯೂಸ್ಫುಲ್ ಆಗುತ್ತೆ ರೈತರಿಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಮತ್ತೆ ಸಿಗ್ತೇನೆ ಮುಂದಿನ ವಿಡಿಯೋದೊಂದಿಗೆ. ಓಕೆ, ಇನ್ನಷ್ಟು ವಿಶೇಷ ಸೂಚನೆಗಳ ಜೊತೆಗೆ ಬರ್ತೀನಿ. ನನಗೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.